ಈ ಬಸ್ಸಲ್ಲಿ ಹೆಚ್ಚು ಕಮ್ಮಿ ಒಂದು 10 ಲೈಟ್ ಮೇಲಿದೆ. ಈ 10 ಲೈಟ್ ಹಾಕ್ಕೊಂಡು ಹೋದರೆ ಲಾರಿಗಳವರು 2 ಲೈಟ್ ಹಾಕ್ಕೊಂಡು ಎಲ್ಲಿಗೆ ಹೋಗಬೇಕು? ಏನು ರೋಡ್ ಕಾಣಿಸುತ್ತೆ ಅವ್ರಿಗೆ? ಇದನ್ನು ನೋಡಬೇಕಲ್ವ ರೋಡಲ್ಲಿ. ಇವ್ರು ಹೈವೇ ರೋಡಲ್ಲಿ ಹಿಂಗೆ ಹಾಕೊಂಬಂದ್ಬಿಟ್ರೆ ಆಪೋಸಿಟು ಗಾಡಿ ಬರೋರಿಗೆ ರೋಡ್ ಕಾಣಿಸೋದು ಬೇಡವಾ? ಎಲ್ಲಿಗೆ ಹೋಗ್ಬೇಕು? ಹಳ್ಳಕ್ಕೆ ಹೋಗ್ಬೇಕಾ ಇಲ್ಲ ಅವ್ರ ಮೇಲೆ ಹೋಗ್ಬೇಕಾ? ಇದಕ್ಕೆ ಸಂಬಂಧಪಟ್ಟವ್ರು ಒಂದು ಸ್ವಲ್ಪ ನೋಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಅಪಘಾತಗಳು ಜಾಸ್ತಿ ಆಗ್ತಾ ಇರ್ತವೆ. ನೋಡಿ, ಇದು ಕ್ಯಾಂಟ್ರ್ 2 ಲೈಟ್ ಇದೆ, ಇದು ಕಾರ್, ಇದಕ್ಕೂ 2 ಲೈಟ್ ಇದೆ. ಆ ಬಸ್ಸು ಆಯ್ತಲ್ಲ, ಒಂದು ಮೂರು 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 ಜಾಗದಲ್ಲಿ ಮೂರು ಮೂರು ಲೈಟ್ 9, ಆ ಕಡೆ ಒಂದು ಹೆಚ್ಚು ಕಮ್ಮಿ ಒಂದು 12 13 ಲೈಟ್ಗಳಿದೆ, 14 ಲೈಟ್ವರೆಗೂ ಇತ್ತು ಆ ಗಾಡಿಯಲ್ಲಿ, ಆ ಬಸ್ಸಲ್ಲಿ. ಆಪೋಸಿಟ್ ಬರೋರೆಲ್ಲ ಹೋಗ್ಬೇಕು. ಅವರು ಲಾರಿಯವರು LED ಬಲ್ಪ್ಗಳಾಕ್ತಾರೆ, LED ಲೈಟ್ಗಳಾಕ್ತಾರೆ ಅಂತ ಹೊಡೆದಾಕಿ ಪೆನಾಲ್ಟಿ ಹಾಕೋದು ಇದೆಲ್ಲ ಮಾಡ್ತೀರ. ಇದೆಲ್ಲ ಸ್ವಲ್ಪ ನೋಡಬೇಕಲ್ವ. ದಾರಿ ಕಾಣಿಸಿಲ್ಲ ಅಂದರೆ ಲಾರಿಯಲ್ಲಿ ಹೋಗ್ತಾರೆ.